ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಿಥಿಲೇಶ್. ಇವತ್ತು ನಾನು ಏನು ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ how to stay motivated. So ಒಂದೊಂದು ದಿನ ನಾನು ಬೆಳಿಗ್ಗೆ ಏಳ್ತೀನಿ, ಹಾಗೆ ನನಗೆ ಏನು ಮಾಡೋಕ್ಕೆ ಇಷ್ಟನೇ ಆಗಲ್ಲ. ನನಗೆ ಜಿಮ್ ಹೋಗೋಕ್ಕೆ ಮನಸ್ಸು ಬರಲ್ಲ, ಓದೋಕ್ಕೆ ಮನಸ್ಸು ಬರಲ್ಲ, ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ಲ. ಸ್ವಲ್ಪ ಜನ ಏನು ಮಾಡ್ತಾರಂದರೆ ಇಲ್ಲೇ ಅವರು ತಮ್ಮ ಡ್ರೀಮ್ಸ್ ಮತ್ತು ತಮ್ಮ ಕನಸುಗಳನ್ನು ಮರೆತು ಬಿಡ್ತಾರೆ. ಸೊ ಹಾಗೆ ಏನು ಹೇಳ್ತಾರಂದರೆ ನನಗೆ ಮೋಟಿವೇಶನ್ ಬರ್ತಿಲ್ಲ, ಸೊ ನಾನು ಈ ಕೆಲಸನ ಈಗ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಸೊ ಬಟ್ ನಿಜ ಏನಂದರೆ ನಿಮಗೆ ಡೈಲಿ ಮೋಟಿವೇಶನ್ ಫೀಲ್ ಆಗಲ್ಲ. ಮೋಟಿವೇಶನ್ ಆವಾಗವಾಗ ಬರುತ್ತೆ, ಮತ್ತು ಆವಾಗವಾಗ ಹೋಗುತ್ತೆ. ಸೊ ನಿಮಗೆ ಸ್ವಲ್ಪ ಏನು ಸ್ವಲ್ಪ ಜನಗಳೇ ಯಾವ ಥರ ಇರ್ತಾರಂದರೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಟೈಮ್ ಮೋಟಿವೇಟೆಡ್ ಆಗೇ ಕಾಣಿಸ್ತಾರೆ. ಬಟ್ ಅದು ಮೋಟಿವೇಶನ್ ಅಲ್ಲ. ಅವರು ಮೋಟಿವೇಶನ್ ಇಲ್ಲದೆ ಅವರ ಕೆಲಸನ ಮಾಡ್ತಾರೆ. ಅವರು ಡಿಸಿಪ್ಲಿನ್ನ ಬಿಲ್ಡ್ ಮಾಡಿರ್ತಾರೆ. ಸೊ ಅವರು ಕೆಲಸ ಮಾಡೋಕ್ಕೆ ಮನಸ್ಸು ಇಲ್ಲಾಂದರೂ ಕೂಡ ಕೆಲಸ ಮಾಡ್ತಾರೆ. ಹಾಗೆ ಅವರನ್ನು ಮಾನಿಟರ್ ಮಾಡ್ತಾ ಇಲ್ಲ ಅಂದರೂ, ಅವರನ್ನು ಯಾರೂ ಅಕಸ್ಮಾತ್ ಮಾನಿಟರ್ ಮಾಡ್ತಾ ಇಲ್ಲ ಅಂದರೂ ಕೂಡ ಅವರು ತಮ್ಮ ಕೆಲಸಗಳನ್ನು ಮಾಡ್ತಾರೆ. ಸೊ ನಾನು ಕೂಡ ಮೋಟಿವೇಶನ್ಗೆ ವೇಟ್ ಮಾಡ್ತಾಯಿದ್ದೆ. ನನಗೆ ನಾನು ಯಾವಾಗ ರೆಡಿ ಆಗ್ತೀನೋ ಆವಾಗ ನಾನು ಕೆಲಸ ಮಾಡ್ತೀನಿ ಅಂತ. ಆಮೇಲೆ ತುಂಬಾ ದಿನಗಳು ಕಳೆದು, ಬಟ್ ಏನೂ ಪ್ರೋಗ್ರೆಸ್ಸೇ ಆಗ್ತಿರಲಿಲ್ಲ. ಯಾಕಂದರೆ ನಾನು ಮೋಟಿವೇಶನ್ಗೆ ಸರ್ಚ್ ಮಾಡ್ತಿದ್ದೆ. ಯಾಕಂದರೆ ಮೋಟಿವೇಶನ್ ಡೈಲಿ ಬರಲ್ಲ ಅದು. ಸೊ ಒಂದಿನ ಏನು ಮಾಡಿದೆ ಅಂದರೆ ನನಗೆ ರಿಯಲೈಸ್ ಆಯಿತು, ಅಕಸ್ಮಾತ್ ಮೋಟಿವೇಶನ್ಗೆ ನಾನು ವೇಟ್ ಮಾಡ್ತಿದ್ದರೆ ನನಗೆ ಲೈಫಲ್ಲಿ ಮುಂದೆ ಹೋಗೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಸೊ ನಾನು ಏನು ಮಾಡಿದೆ ಅಂದರೆ ನಾನು ವಿತೌಟ್ ಮೋಟಿವೇಶನ್ ನನ್ನ ವರ್ಕ್ನ ಸ್ಟಾರ್ಟ್ ಮಾಡಿದೆ. ಡೈಲಿ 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 ಒಂದು ಡೈಲಿ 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 ಅದೊಂದು ಡಿಸಿಪ್ಲಿನ್ನ ಮೇಂಟೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. For example, daily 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 ಒಂದು ಎರಡೆರಡು ತಾಸು ಓದೋಕ್ಕೆ ಸ್ಟಾರ್ಟ್ ಮಾಡಿದೆ, ಒಂದೊಂದು ತಾಸು ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಡೈಲಿ ಒಂದು ಎರಡೆರಡು ತಾಸು ಜಿಮ್ಮಲ್ಲಿ ವರ್ಕೌಟ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇದು ಈ ಥರ ಮಾಡಿದಾಗ ಏನಾಗುತ್ತಂದರೆ ಮೊಮೆಂಟಮ್ ಬಿಲ್ಡ್ ಆಗುತ್ತೆ. ಮೊಮೆಂಟಮ್ ಬಿಲ್ಡ್ ಆಗುತ್ತೆ ಮತ್ತು ಹಾಗೆ ಏನಾಗುತ್ತಂದರೆ ಮೊಮೆಂಟಮ್ ಬಿಲ್ಡ್ ಆಗಿಬಿಟ್ಟು ಅದು ಒಂದು ಹ್ಯಾಬಿಟ್ ಆಗಿಬಿಡುತ್ತೆ. ನೀವು ನಿಮ್ಮ ಲೈಫ್ ಸ್ಟೈಲ್ ಹ್ಯಾಬಿಟ್ ಆಗಿಬಿಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬೆಳಗ್ಗೆ ಎದ್ಬಿಟ್ಟು ಬ್ರಷ್ ಮಾಡ್ತೀರಾ, ತಿಂಡಿ ತಿಂತೀರಾ, ಲೈಕ್ ಸ್ಕೂಲ್ಗೆ ಹೋಗ್ತೀರಾ, ಅದೊಂದು ಹ್ಯಾಬಿಟ್ಟು. ಸೊ ನೀವು ಅಕಸ್ಮಾತ್ ಏನಾದರೂ ನಿಮ್ಮದು ಹಾಬೀಸ್ನ ಡೆವಲಪ್ ಮಾಡಬೇಕಂದ್ರೆ ನೀವು ಇದು ನಿಮ್ಮ ಡೈಲಿ ಲೈಫಲ್ಲಿ ಒಂದು ಟೈಮಿಂಗ್ನ ಫಾಲೋ ಮಾಡಿಬಿಟ್ಟು ಆ ಟೈಮಿಂಗ್ಸಲ್ಲಿ ಈ ಥರ ಈ ವರ್ಕ್ನ ಮಾಡ್ಬೇಕು ಅಂದ್ಕೊಂಡು ಅಸೈನ್ ಮಾಡಬೇಕು. ಆವಾಗ ಅಸೈನ್ ಮಾಡಿದಾಗ ಏನಾಗುತ್ತಂದರೆ ನೀವು ಆ ಟೈಮಿಗೆ ತಕ್ಕ ಹಾಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇದರಿಂದ ಏನಾಗುತ್ತೆ ಅಂದರೆ ಒಂದು ಮೊಮೆಂಟಮ್ ಬಿಲ್ಡ್ ಆಗುತ್ತೆ. ಮೊಮೆಂಟಮ್ ಬಿಲ್ಡ್ ಆಗಿಬಿಟ್ಟು ಅಕಸ್ಮಾತ್ ನೀವು ಜಿಮ್ಗೆ ಹೋಗ್ತಿದ್ದೀರಾ ಅಂತ ತಿಳ್ಕೊಳ್ಳಿ, ನೀವು ಒಂದು ವರ್ಕೌಟ್ ಮಾಡ್ತೀರಾ, ನಿಮಗೆ ತುಂಬ ಲೈಕ್ ಮನಸ್ಸಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ನೀವು ಒಂದು ಅಕಸ್ಮಾತ್ ನೀವು ಲೈಕ್ ಕೋಡಿಂಗ್ ಇಂಟರ್ವ್ಯೂಗೆ ಪ್ರಿಪೇರ್ ಆಗ್ತಿದ್ದರೆ, ನೀವು ಅಕಸ್ಮಾತ್ ಒಂದು ಲೀಟ್ ಕೋಡ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ನಿಮ್ಗೆ ಲೈಕ್ ನಿಮಗೆ ಪ್ರೋಗ್ರೆಷನ್ ಫೀಲ್ ಆಗುತ್ತೆ. ಮತ್ತು ಅಕಸ್ಮಾತ್ ನೀವು ಯೂಟ್ಯೂಬಲ್ಲಿ ಒಂದು ವೀಡಿಯೋ, ಯೂಟ್ಯೂಬರ್ ಆಗಬೇಕಂದ್ರೆ ಅಕಸ್ಮಾತ್ ಯೂಟ್ಯೂಬಲ್ಲಿ ಒಂದೊಂದು ವೀಡಿಯೋ ಪೋಸ್ಟ್ ಮಾಡ್ತಾ ಹೋದರೆ ನಿಮಗೂ ಅದರಲ್ಲೂ ಕೂಡ ನಿಮಗೆ ಪ್ರೋಗ್ರೆಷನ್ ಕಾಣಿಸುತ್ತೆ. It's not about feeling good first, it's about doing first. ಇದು ನೀವು ಹ್ಯಾಬಿಟ್ ಬಿಲ್ಡ್ ಮಾಡೋದು ಏನಂದರೆ ಇದು ಮನಸ್ಸಿಗೆ ಒಳ್ಳೇದು ಅನ್ಸ್ಬಿಟ್ಟು ನಾವು ಹ್ಯಾಬಿಟ್ನ ಬಿಲ್ಡ್ ಮಾಡೋದಲ್ಲ. ನಾವು ಫಸ್ಟು ವರ್ಕ್ ಮಾಡಬೇಕು, ಆಮೇಲೆ ಇದು ನಮ್ಮ ಮನಸ್ಸಿಗೆ ಒಳ್ಳೆ ಲೈಕ್ ನಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ. ನಿಮ್ಮ ಲೈಕ್ ಅಕಸ್ಮಾತ್ ಡಿಸಿಪ್ಲಿನ್ ಇದ್ದರೂ ಕೂಡ ನಿಮ್ಮ ಡೇಸ್ ತುಂಬಾ ಬ್ಯಾಡಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಅಕಸ್ಮಾತ್ ನೀವು ಬೆಳಿಗ್ಗೆ ಎದ್ಬಿಟ್ಟು ಬೆಳಿಗ್ಗೆ 5 ಗಂಟೆ ಎದ್ಬಿಟ್ಟು 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ proper time table, discipline time table ಹಾಕಿ ಮಲ್ಕೊಳ್ತೀರಾ ಅಂತ ತಿಳ್ಕೊಳ್ಳಿ. ಬಟ್ ನೀವು ಏಳೋದೇ 6 ಓ ಕ್ಲಾಕ್ ಆಗಿ ಹೋಗ್ಬಿಡುತ್ತೆ. ಅಲ್ಲಿ 1 hour maybe gym ವರ್ಕೌಟ್ನ ಸ್ಕಿಪ್ ಆಗಿಬಿಡುತ್ತೆ. ಆವಾಗ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ಓ ನಾನು ಒಂದು ಅವರ್ ಸ್ಕಿಪ್ ಮಾಡಿಬಿಟ್ಟೆ ಅಂತ ಒಂದು ಬ್ಯಾಡ್ ಫೀಲಿಂಗ್ ಬರುತ್ತೆ. ಬಟ್ ಆ ಬ್ಯಾಡ್ ಫೀಲಿಂಗ್ ಇದ್ದರೂ ಕೂಡ ನೀವು most of the time without discipline ಯಾವ್ಯಾವ ವರ್ಕ್ ಮಾಡೋದಿರುತ್ತೆ, ಅದು ವಿತ್ ಡಿಸಿಪ್ಲಿನ್ ಪ್ರಾಪರ್ ಟೈಮ್ ಟೇಬಲಲ್ಲಿ ಏನು ಟೈಮ್ ಟು ಟೈಮ್ ಏನು ವರ್ಕ್ ಇರುತ್ತೆ ಅದನ್ನು ಪ್ರಾಪರಾಗಿ ಒಂದು 80% ಆದರೂ ಪ್ರಾಪರಾಗಿ ಮಾಡ್ತೀರಾ. ಸೊ ಇದು ಡಿಸಿಪ್ಲಿನ್. ಅಕಸ್ಮಾತ್ ಲೈಫಲ್ಲಿ ಡಿಸಿಪ್ಲಿನ್ ಇಲ್ಲ ಅಂದರೆ ನೀವು ಏಳೋದೇ ಬೆಳಗ್ಗೆ ಏಳೋದೇ ಒಂದು 8 ಗಂಟೆ 9 ಗಂಟೆ ಆಗೋಗ್ಬಿಡುತ್ತೆ. ಸೊ ಹಾಫ್ ಡೇ ಅಲ್ಲಿ ಹೋಗ್ಬಿಡುತ್ತೆ. ಮತ್ತು ಈ ದಿನ ಇಡೀ ದಿನ ನೀವು ಏನೇನೋ ಸ್ಕ್ರೋಲಿಂಗ್ ಮಾಡೋದಾಗಲಿ, ಟಿವಿ ನೋಡೋದಾಗಲಿ, ಲೈಕ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಾಗಲಿ ಮಾಡ್ತೀರಾ. ಸೊ ಲೈಫ್ ಎಷ್ಟಾಗುತ್ತೆ ಅಷ್ಟು ಡಿಸಿಪ್ಲಿನಲ್ಲಿ ನಾವು ಸ್ಪೆಂಡ್ ಮಾಡಬೇಕಾಗುತ್ತೆ.
ಹಾಂ, ನೆಕ್ಸ್ಟ್ ಟೈಮ್ ಯಾವಾಗ ನಿಮಗೆ ಲೇಸಿ ಅಥವಾ ಡಿಮೋಟಿವೇಟೆಡ್ ಥಿಂಕ್ ಆದರೆ ನೀವು ಜಾಸ್ತಿ ಯೋಚನೆ ಮಾಡೋಕೆ ಹೋಗಬೇಡಿ. ಜಸ್ಟ್ ನೀವು ವರ್ಕ್ನ ಸ್ಟಾರ್ಟ್ ಮಾಡಿ ಅಷ್ಟೇ. ಫಾರ್ ಎಕ್ಸಾಂಪಲ್, ನಿಮಗೆ ಜಿಮ್ಗೆ ಹೋಗೋಕೆ ಇಷ್ಟ ಆಗ್ತಿಲ್ವಾ, ಜಸ್ಟ್ ನಿಮ್ಮ ಶೂಸ್ನ ಟೈ ಮಾಡಿ ಒಂದು ಫಸ್ಟ್ ಸ್ಟೆಪ್ನ ನೀವು ತಗೊಳ್ಳಿ. ಶೂನ ಟೈ ಮಾಡಿ, ಶೂ ಟೈ ಮಾಡಿಬಿಟ್ಟು ಹೊರಗಡೆ ಹೋಗಿ, ಹೊರಗಡೆ ಹೋಗ್ಬಿಟ್ಟು ನೀವು ಜಿಮ್ಗೆ ಎಂಟ್ರ್ ಆದಮೇಲೆ ನೀವು ಪಕ್ಕಾ ನೀವು ವರ್ಕೌಟ್ ಸ್ಟಾರ್ಟ್ ಮಾಡೇ ಮಾಡ್ತೀರಾ. ಮತ್ತು ಅಕಸ್ಮಾತ್ ನಿಮಗೆ ಓದೋಕ್ಕೆ ಇಷ್ಟ ಆಗ್ತಿಲ್ಲ ಅಂದರೆ ನೀವು ಜಸ್ಟ್ ಬುಕ್ನ ಹಿಡಿದ್ಬಿಟ್ಟು ಬುಕ್ನ ಓಪನ್ ಮಾಡಿ ಓದೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಬ್ರೈನ್ನ ನಿಮಗೆ ಬ್ರೈನ್ಗೆ ನೀವು ಪುಷ್ ಕೊಡಬೇಕು. ಅಂದರೆ ನಿಮ್ಮ ಬ್ರೈನ್ನ ನೀವು ಕಂಟ್ರೋಲ್ ಮಾಡಬೇಕು. ನಿಮ್ಮ ಬ್ರೈನ್ ನಿಮ್ಮನ್ನ ಕಂಟ್ರೋಲ್ ಮಾಡೋದಲ್ಲ, ನಿಮ್ಮ ಬ್ರೈನ್ಗೆ ಆದಷ್ಟು ನೀವು ಕಮ್ಯಾಂಡ್ ಕೊಟ್ಬಿಟ್ಟು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ಬ್ರೈನ್ ಯಾವತ್ತೂ ಎಷ್ಟಾಗುತ್ತೆ ಅಷ್ಟು ಈಸಿ ಪಾತ್ನ ಚೂಸ್ ಮಾಡುತ್ತೆ. ಯಾಕಂದರೆ ಇದು ಡಿಸಿಪ್ಲಿನ್, ಅಕಸ್ಮಾತ್ ಡಿಸಿಪ್ಲಿನ್ ಅಂದರೆ ಏನಂದರೆ ಅದು ತಪಸ್ಸಿನ ದಾರಿ. ತಪಸ್ಸಿನ ದಾರಿ ಇದಕ್ಕೆ ಇಷ್ಟ ಆಗಲ್ಲ. ಫಾರ್ ಎಕ್ಸಾಂಪಲ್, ಓದೋದಾಗಿರ್ಬೋದು, ಬರೆಯೋದಾಗಿರ್ಬೋದು, ಏನಾದರೂ ಕಲಿಯೋದಾಗಿರ್ಬೋದು, ಡೈಲಿ ಡೈಲಿ ಮಾಡೋದಂದರೆ ಇದು ಒಂಥರ ತಪಸ್ಸಿನ ಕೆಲಸ ಆಗಿರುತ್ತೆ. ಸೊ ಈ ಥರ ಕೆಲಸ ಇದು ಮೆದುಳಿಗೆ ಅಷ್ಟು ಇಷ್ಟ ಆಗಿರಲ್ಲ. ಸೊ ಅದು ಏನು ಮಾಡುತ್ತಂದರೆ ನಿಮ್ಮ ತುಂಬಾ ಈಸಿ ಆಗಿರೋ ವರ್ಕ್, ಅದರಿಂದ ನಿಮಗೆ ಜಾಸ್ತಿ ಡೋಪಮಿನ್ ಹಿಟ್ ಎಲ್ಲಿಂದ ಸಿಗ್ಬೋದು, ಈಸಿ ಆಗಿಬಿಟ್ಟು ಆ ರೂಟಲ್ಲಿ ಆ ಬ್ರೈನ್ ಹೋಗುತ್ತೆ. ಸೊ ಅದನ್ನು ನಾವು ತಡಿಬೇಕಂದ್ರೆ ಪ್ರಾಪರ್ಲಿ ಡಿಸಿಪ್ಲಿನ್ಡ್ ಲೈಫ್, ಡಿಸಿಪ್ಲಿನ್ಡ್ ಒಂದು ಟೈಮ್ ಟೇಬಲ್ ಡೈಲಿ ಇರಬೇಕು. ಹೆಂಗಂದರೆ ಪ್ರಾಪರ್ ಬರೀರಿ. ಲೈಕ್ ಫಾರ್ ಎಕ್ಸಾಂಪಲ್, 6 ಗಂಟೆಗೆ ಎದ್ರೆ 6ರಿಂದ 7 ಗಂಟೆಗೆ ಫ್ರೆಶ್ ಅಪ್ ಮತ್ತು ಮೆಡಿಟೇಷನ್, 7ರಿಂದ 8 ಗಂಟೆವರೆಗೆ ಸ್ಟಡಿಂಗ್, ಮತ್ತು 8ರಿಂದ 9 ಗಂಟೆವರೆಗೆ ಬ್ರೇಕ್ಫಾಸ್ಟ್, 9 ಗಂಟೆಯಿಂದ 11 ಗಂಟೆವರೆಗೆ ಜಿಮ್. ಆ ಥರನೇ ಒಂದು ಪ್ರಾಪರ್ ಡಿಸಿಪ್ಲಿನ್ಡ್ ಟೈಮ್ ಟೇಬಲ್ ಬರೀರಿ. ಆ ಟೈಮ್ ಇದರಲ್ಲಿ ಆ ಟೈಮ್ ಈ ಟೈಮ್ ಬ್ಲಾಕಲ್ಲಿ ಆ ವರ್ಕ್ನ ಎಷ್ಟಾಗುತ್ತೆ ಅಷ್ಟು ಫೋಕಸ್ಡ್ ಆಗಿ ಮಾಡಿ. ನಾನು ಮೊದಲೇ ಹೇಳಿದ್ದೀನಿ, ಇದು there will always be bad days. ಅಂದರೆ ನಿಮಗೆ ವರ್ಕ್ ಮಾಡೋಕ್ಕಾಗಲ್ಲ, ನೀವು ಒಂದು ಸ್ವಲ್ಪ ಟೈಮ್ನ ಅಲ್ಲಿ ಇಲ್ಲಿ ಹಾಳು ಮಾಡಿಬಿಡ್ತೀರ. ಒಂದು ಅರ್ಧ ತಾಸು ಇಲ್ಲಿ ಅಕಸ್ಮಾತ್ ಹೊರಗಡೆ ಹೋದರೆ, ಹೊರಗಡೆ ಏನಾದ್ರು ತರೋದಿತ್ತು, ಅಲ್ಲಿ ಅರ್ಧ ತಾಸು ಹೋಗ್ಬಿಡುತ್ತೆ. ಸೊ ನಿಮ್ಗೆ ಅನ್ಸುತ್ತೆ, ಅಯ್ಯೋ, ಒಂದು ತಾಸಲ್ಲಿ ಅರ್ಧ ತಾಸು ಹೋಗ್ಬಿಡ್ತಲ್ಲ, ಇನ್ನೊಂದು ತಾಸನ್ನ ನಾನು ಏನು ಮಾಡಲಿ, ನಾವು ಇನ್ನೊಂದು ತಾಸು ಸುಮ್ಮನೆ ಹೋದರೆ ಹೋಗಲಿ ಬಿಡಿ, ಒಂದು ತಾಸು ಅರ್ಧ ತಾಸು ಆಲ್ರೆಡಿ ಹೋಗಿದ್ದೆಲ್ಲ, ಇನ್ನೊಂದು ಅರ್ಧ ತಾಸು ಹೋದರೆ ಹೋಗಲಿ ಬಿಡಿ ಅಂತ ನಾವು ಥಿಂಕ್ ಮಾಡ್ತೀವಿ. ಬಟ್ ಅದು ಕೂಡ ಬಿಗ್ ಬಿಗ್ ಮಿಸ್ಟೇಕು. ಸೊ ಅರ್ಧ ತಾಸು ನೀವು ಅಕಸ್ಮಾತ್ ಎಲ್ಲರೂ ಹೊರಗಡೆ ಹೋಗಿದ್ದೀರಾ ಅಂತ ತಿಳ್ಕೊಳ್ಳಿ. ಹೊರಗಡೆ ಹೋದಾಗ ಆ ಅರ್ಧ ತಾಸು ಸ್ಪೆಂಟ್ ಆಯಿತು. ಸೊ ಇನ್ನೊಂದು ಒಂದು ತಾಸು ಇದೆ ನಿಮಗೆ ಸ್ಟಡಿ ಮಾಡೋಕ್ಕೆ. ಸೊ ಆ ಅರ್ಧ ತಾಸಲ್ಲಿ, 30 ಮಿನಿಟ್ಸಲ್ಲಿ ಎಷ್ಟಾಗುತ್ತೆ ಅಷ್ಟು ಫೋಕಸ್ಡಾಗಿ ಓದಿ. ಯಾಕಂದರೆ ಇದು ಡಿಸಿಪ್ಲಿನ್ ಅಂದರೆ ಏನಂದರೆ ಟೈಮ್ ಬೇಸ್ಡ್ ಅಲ್ಲ, ಇದು ರಿಪಿಟೇಷನ್ ಬೇಸ್ಡ್. ಎಷ್ಟು ರಿಪಿಟೇಷನ್ ಮಾಡ್ತೀರಾ ಅಷ್ಟು ಅಷ್ಟು ನಿಮಗೆ ನಿಮ್ಮ ಸ್ಕಿಲ್ ಆಗ್ಬೋದು, ನಿಮ್ಮ ಹ್ಯಾಬಿಟ್ ಆಗ್ಬೋದು, ಅದು ಪ್ರಾಪರಾಗಿ ಡೆವಲಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಎಷ್ಟು ನೀವು ಈ ಟೈಮ್ ಬ್ಲಾಕಲ್ಲಿ ನೀವು ಒಂದು 1 ಅವರ್ ಟೈಮ್ ಬ್ಲಾಕಲ್ಲಿ ಒಂದು ಎರಡು ವರ್ಕೌಟ್ ಮಾಡೋದು ಒಂದೇ, ಅದನ್ನೇ ಅರ್ಧ ತಾಸಲ್ಲಿ ಎರಡು ಮಾಡೋದು, ಅರ್ಧ ತಾಸಲ್ಲಿ ಎರಡು ವರ್ಕೌಟ್ ಟೈಮ್ ಕಟ್ ಮಾಡಿ ಮಾಡೋದು ಒಂದೇ. ಸೊ ಟೈಮು ಒಂದು ಅರ್ಧ ತಾಸು ಹೋಯ್ತಂತ ಇನ್ನೊಂದು ಅರ್ಧ ತಾಸು ಸುಮ್ಮನೆ ವೇಸ್ಟ್ ಮಾಡೋಕೆ ಹೋಗಬೇಡಿ. ಇದು ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ನಾನು ಲಾಸ್ಟ್ ಒಂದು ಸೆಂಟೆನ್ಸ್ ಹೇಳ್ತೀನಿ: Motivation fades, discipline stays. You build it by showing up every single day, not because you feel like it, but because that's who you are becoming. So motivation ಎಲ್ಲ ದಿನವೂ ಇರೋಲ್ಲ. Motivation ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಸೊ ನಮ್ಮ ಹತ್ರ ಏನಿರಬೇಕಂದ್ರೆ ಡಿಸಿಪ್ಲಿನ್. ಡಿಸಿಪ್ಲಿನ್ನ ನಾವು ಮಾಸ್ಟರ್ ಮಾಡಬೇಕು. ಡಿಸಿಪ್ಲಿನ್ ಎಷ್ಟಾಗುತ್ತೆ ಅಷ್ಟು ಡಿಸಿಪ್ಲಿನ್ ಲೈಫ್ನ ನಾವು ಲೀಡ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಅದು ಡಿಸಿಪ್ಲಿನ್ ಲೈಫೇ ನಮಗೆ ನಾವು ಯಾವ ಥರ ಮನುಷ್ಯರಾಗಬೇಕು, ಯಾವ ಥರ ಮನುಷ್ಯರಾಗಿ ಟ್ರಾನ್ಸ್ಫಾರ್ಮ್ ಆಗಬೇಕು, ಅದಕ್ಕೆ ನಮ್ಮ ಡಿಸಿಪ್ಲಿನ್ ಹೆಲ್ಪ್ ಮಾಡೋದು. Motivation ಹೆಲ್ಪ್ ಮಾಡಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.